ನಮಸ್ತೆ ಎಲ್ಲರಿಗೂ, ಹೇಗಿದ್ದೀರಾ ಎಲ್ಲರೂ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ ಫ್ರೆಂಡ್ಸ್. ನಂದು ಇದು ಡಯೆಟ್ನ ಹದಿಮೂರನೇ ದಿನ, ಹಾಗೆ Saturday mini vlog ಕೂಡ ಆಗಿರುತ್ತೆ. ಸೊ ನನ್ನ ಮಾರ್ನಿಂಗ್ ರೊಟೀನ್ ಆಲ್ರೆಡಿ ಸ್ಟಾರ್ಟ್ ಆಗಿದೆ ಫ್ರೆಂಡ್ಸ್. ವಾಕಿಂಗಿಂದನೇ ನಾನು ಸ್ಟಾರ್ಟ್ ಮಾಡೋದು ನನ್ನ ಡಯೆಟ್ನ. ಮತ್ತು ನಾನು ಏನಾದರೂ ಒಂದಿನ ಏನಾದರೂ ವಾಕ್ ಮಾಡಿಲ್ಲ ಅಂತ ಅಂದರೆ ಅದನ್ನು ನೆಕ್ಸ್ಟ್ ಡೇನಲ್ಲಿ ರೌಂಡ್ಸ್ಗಳು ಜಾಸ್ತಿ ಮಾಡಿಕೊಂಡು ಅದನ್ನು ಕಂಪ್ಲೀಟ್ ಮಾಡ್ಕೊಳ್ತೀನಿ, ಒನ್ ಡೇ ಏನಾದರೂ ಮಿಸ್ ಆಯಿತು ಅಂತ ಹೇಳಿದ್ರೆ. ಹಾಗೆ ಇವತ್ತಿನ ವೀಡಿಯೋನಲ್ಲಿ ಏನೇನೆಲ್ಲ ಇದೆ ಅನ್ನೋದನ್ನು ನೀವು ತಮ್ಲೈನಲ್ಲಿ ಆಲ್ರೆಡಿ ನೋಡಿರ್ತೀರ, ಆಲ್ರೆಡಿ ನಿಮಗೆ ಗೊತ್ತಾಗಿದೆ ಈ ವಿಡಿಯೋದಲ್ಲಿ ಏನೇನಿದೆ ಅಂತ ಹೇಳಿಬಿಟ್ಟು. ದಯವಿಟ್ಟು ಯಾರೂ ಅರ್ಧಕ್ಕೆ ಸ್ಕಿಪ್ ಮಾಡ್ದಲೇ ಪೂರ್ತಿ ನೋಡಿ ವಿಡಿಯೋನ, ನಿಮಗೆ ಗೊತ್ತಾಗುತ್ತೆ ಏನೇನೆಲ್ಲ ಇದೆ ಅಂತ ಹೇಳಿಬಿಟ್ಟು. ಸೊ ನಾನು ವಾಕಿಂಗ್ ಎಲ್ಲ ಕಂಪ್ಲೀಟ್ ಮಾಡ್ಕೊಂಡು ಆದಮೇಲೆ ಬಿಸಿನೀರಿಗೆ ಬರ್ತೀನಿ, ಫ್ರೆಶ್ ಅಪ್ ಆಗಿಬಿಟ್ಟು. ನಾನಿವತ್ತು ಬಿಸಿನೀರಲ್ಲಿ ನಾರ್ಮಲ್ಲಾಗಿ ಅಗಸೆ ಬೀಜದ ಪೌಡರ್ ಮಾಡಿ ಇಟ್ಕೊಂಡಿರ್ತೀವಲ್ವ, ಅದನ್ನು ತಗೊಳ್ತಾ ಇದ್ದೀನಿ ನಾನಿವತ್ತು. ನಾನು ಹಿಂದಿನ ವೀಡಿಯೋಸ್ಗಳಲ್ಲೆಲ್ಲನೂ ಕೂಡ ಹೇಳಿದ್ದೆ ಟೆನ್ ಡೇಸಿಗೆ ಆಗುವಷ್ಟು ಯಾವ ಥರ ಬಿಸಿನೀರಿಗೆ ಏನೇನು ಹಾಕ್ಕೊಳ್ಬೇಕು ಅಂತ. ಮತ್ತು ಜೇನುತುಪ್ಪನ ಬಿಸಿ ನೀರಲ್ಲಿ ತಗೊಳ್ಬೇಡಿ ಫ್ರೆಂಡ್ಸ್, ಅದು ಸ್ಲೋ ಪಾಯ್ಸನ್ ಅಂತಾರೆ. ಸೊ ಕೇರ್ಫುಲ್ಲಾಗಿ ತಗೊಳ್ಳಿ. ನಾರ್ಮಲಾಗಿ ತಣ್ಣೀರಲ್ಲಿ ಕುಡಿದ್ರೆ ಏನೂ ಪ್ರಾಬ್ಲಮ್ ಇಲ್ಲ, ಬಟ್ ಹಾಟ್ ವಾಟರಲ್ಲಿ ಹಾಕ್ಕೊಂಡು ಕುಡಿಬೇಡಿ ಅದನ್ನು. ಮತ್ತು ನಾನಿವತ್ತು ಮಾರ್ನಿಂಗ್ ಬ್ರೇಕ್ಫಾಸ್ಟಿಗೆ ಅಂತ ಹೇಳಿಬಿಟ್ಟು ಆ ಸ್ಮೂದಿನ ಮಾಡ್ಕೊಳ್ತಾ ಇದ್ದೀನಿ. ವ ಅರ್ಧ ಆ್ಯಪಲ್ ತೊಗೊಂಡಿದ್ದೀನಿ, ಹಾಗೆ ಓಟ್ಸ್ ಫಿಫ್ಟೀನ್ ಮಿನಿಟ್ಸ್ ನೆನೆಸಿಟ್ಟಿದ್ದೀನಿ. ಮತ್ತು ನಾಲ್ಕು ಬಾದಾಮ್ ತೊಗೊಂಡಿದ್ದೀನಿ, ಎರಡು ಗೋಡಂಬಿ ತೊಗೊಂಡಿದ್ದೀನಿ. ಮತ್ತು ಇಲ್ಲಿ ಒಂದು ಬಟ್ಟಲಿಗೆ ಎರಡು ಸ್ಪೂನಷ್ಟು ಚಿಯಾ ಸೀಡ್ಸ್ನ ಹಾಕಿ ಅದನ್ನು ನೆನೆ ಹಾಕಿ ಇಡ್ತಾಯಿದ್ದೀನಿ. ಅದು ನೆನ್ಕೊಂಡು ನೆನ್ಕೊಳ್ಳೋದ್ರೊಳಗಡೆ ನಾವಿವಾಗ ಒಂದು ಜಾರಿಗೆ ಈ ಸ್ಮೂದಿಗೆ ಏನೇನು ತೊಗೊಂಡಿದ್ವಿ ಅದನ್ನೆಲ್ಲ ಹಾಕ್ಕೊಂಡು ರುಬ್ಕೊಳ್ಬೇಕು. ಗೋಡಂಬಿ, ಬಾದಾಮಿ, ಆ್ಯಪಲ್ಲು. ಆ್ಯಪಲ್ ನೀವು ಸಿಪ್ಪೆ ತೆಗೆದು ಕೂಡ ಯೂಸ್ ಮಾಡ್ಕೊಳ್ಬೋದು. ಮತ್ತು ಈ ಓಟ್ಸ್ನ ನೆನೆ ಹಾಕಿರ್ತೀವಲ್ವ, ಸೊ ಆ ನೀರನ್ನ ಶೋಧಿಸ್ಕೊಂಡು ಅದಕ್ಕೆ ಹಾಕ್ಕೊಳ್ಳಿ. ಹಾಗೆ ಒಂದು ಸ್ಪೂನಷ್ಟು ಅಗಸೆ ಬೀಜನ ಡೈರೆಕ್ಟಾಗಿ ಹಾಕ್ಕೊಳ್ಳಿ. ಮತ್ತು ಇದಿಷ್ಟನ್ನು ಕೂಡ ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೊಳ್ಬೇಕು. ಇದರಲ್ಲಿ ಯಾವ ಥರ ಶುಗರ್ನ ನಾವು ಆ್ಯಡಪ್ ಮಾಡಿಲ್ಲ, ಯಾವ ಥರ ಮಿಲ್ಕ್ನು ಕೂಡ ನಾವು ಆ್ಯಡಪ್ ಮಾಡಿಲ್ಲ. ಹಾಗೇ ಏನು ಶುಗರ್ ಲೆಸ್ ಆಗಿ ನಾವು ತಗೊಳ್ತಿರೋದು, ಯಾಕೆಂದರೆ weightloss ಮಾಡೋದಿಕ್ಕಲ್ವಾ, ಹಾಗಾಗಿ ಶುಗರ್ ಲೆಸ್ನ ನಾನು ತಗೊಳ್ತಾ ಇದ್ದೀನಿ. ಸೊ ಇದನ್ನು ಒಂದು ಗ್ಲಾಸ್ಗೆ ಸರ್ವ್ ಮಾಡ್ಕೊಳ್ಳಿ, ರುಬ್ಬಿರ್ತೀರಲ್ವ ಅದನ್ನೆಲ್ಲದನ್ನು ಇದಕ್ಕೆ ಸರ್ವ್ ಮಾಡ್ಕೊಳ್ಳಿ. ನಾನು ಸ್ವಲ್ಪ ತರಿ ತರಿಯಾಗೆ ಮಾಡ್ಕೊಂಡಿದ್ದೀನಿ, ಅಂದರೆ ಇದರಲ್ಲಿ ಏನೂ ಸೀಡ್ಸ್ ಎಕ್ಸ್ಟ್ರಾ ಹಾಕ್ತಿಲ್ಲ ಅಲ್ವ ನಾನು, ಸನ್ಫ್ಲವರ್ ಹಾಕ್ತಿಲ್ಲ, ಪಂಪ್ಕಿನ್ ಸೀಡ್ಸ್ ಹಾಕ್ತಿಲ್ಲ ಅಲ್ಲ. ಸೊ ಹಾಗಾಗಿ ಸೇಬೆ ಬಾಯಲ್ಲಿ ಸಿಗಲಿ ಅನ್ನೋ ಕಾರಣಕ್ಕೆ ನಾನು ಸ್ವಲ್ಪ ರುಬ್ಕೊಂಡಿದ್ದೀನಿ ಅಷ್ಟೇ, ಜಾಸ್ತಿ ನುಣುಪಾಗಿ ರುಬ್ಕೊಂಡಿಲ್ಲ. ಸೊ ಈಗ ಅದನ್ನು ಗ್ಲಾಸಿಗೆ ಸರ್ವ್ ಮಾಡಿ ಆದಮೇಲೆ ನಾವು ಚಿಯಾ ಸೀಡ್ಸ್ನ ನೆನೆಸಿ ಇಟ್ಟಿದ್ವಿ ಅಲ್ವಾ, ಅದು ಎರಡು ಸ್ಪೂನಷ್ಟು ಆ ಚಿಯಾ ಸೀಡ್ಸ್ನ ಇದ್ರ ಮೇಲ್ಗಡೆ ಹಾಕ್ಕೊಳ್ಬೇಕು ಅಷ್ಟೇ. ಸೊ ಇದು ಸ್ಮೂದಿ.
ನಾವು weightloss ಮಾಡೋವಾಗ ಯಾವ್ಯಾವೆಲ್ಲ ಥಿಂಗ್ಸ್ ನಮಗೆ ರೆಗ್ಯುಲರಾಗಿ ಸ್ಟಾಕ್ ಇಟ್ಕೊಳ್ಬೇಕು ಮನೆಯಲ್ಲಿ ಅದನ್ನು ಅನ್ನೋದನ್ನು ನಾನು ಒಂದು ಸಪ್ರೇಟ್ ವೀಡಿಯೋ ಮಾಡಿ ಹಾಕ್ತೀನಿ ಫ್ರೆಂಡ್ಸ್. ಸದ್ಯಕ್ಕೆ ಮಾಡೋಕ್ಕಾಗಿಲ್ಲ ನನಗೆ. ಯಾವ ಥಿಂಗ್ಸು ಮೇಯ್ನಾಗಿ ಇರಬೇಕು ಅನ್ನೋದನ್ನು ಹೇಳ್ತೀನಿ ನಾನು. ಸೊ ಈಗ ನಾವು ಚಿಯಾ ಸೀಡ್ಸ್ನ ಎಲ್ಲ ಹಾಕ್ಕೊಂಡ್ಬಿಟ್ಟು ಮಿಕ್ಸ್ ಮಾಡಿಕೊಂಡು ಕುಡಿಬೇಕಷ್ಟೇ. ಅದಾದಮೇಲೆ ಚೆನ್ನಾಗಿ ನೀರು ಕುಡೀರಿ. ಒಂದು ಡಿಟಾಕ್ಸ್ ಇದೆ, ಅದನ್ನು ಕೂಡ ನಾನು ತಿಳಿಸ್ಕೊಡ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಈಗ ನಾನು ಮಧ್ಯಾಹ್ನಕ್ಕೆ ಚಪಾತಿ ಜೊತೆಗೆ ಪಲ್ಯ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಆ ಎಲ್ಲ ತರಕಾರಿನೂ ಇತ್ತಲ್ವ, ಸ್ವಲ್ಪ ಸ್ವಲ್ಪ ಉಳ್ಕೊಂಡಿತ್ತು, ಅದಕ್ಕೆ ಎಲ್ಲದನ್ನು ಮಿಕ್ಸ್ ಮಾಡಿಕೊಂಡು ಒಂದು ಪಲ್ಯ ಮಾಡೋಣ ಅಂತ ಹೇಳಿಬಿಟ್ಟು ಎಲ್ಲ ಹೆಚ್ಚಿಟ್ಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ. ನನಗೆ ಬೀಟ್ರೂಟ್ ಅಂದರೆ ತುಂಬಾ ಇಷ್ಟ, ಹಾಗಾಗಿ ನಾನು ಎಲ್ಲ ಪಲ್ಯಕ್ಕೂ ಸ್ವಲ್ಪ ಹಾಕ್ತಾನೇ ಇರ್ತೀನಿ ನಾನು. ಈಗ ಸೊ ಒಂದು ಬಾಣಲೆಗೆ ಎರಡು ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡು ಸ್ವಲ್ಪ ಜೀ ಸಾಸಿವೆ ಹಾಕ್ಕೊಳ್ಬೇಕು, ಹಾಗೆ ಸ್ವಲ್ಪ ಕಡಲೆಬೇಳೆ ಮತ್ತು ಮೆಣಸಿನ್ಕಾಯಿ ಇದಿಷ್ಟು ಮಾಗಿ ಆದಮೇಲೆ ಈರುಳ್ಳಿ ಮತ್ತು ಕರ್ಬೇವಿನ ಸೊಪ್ಪು ಎರಡನ್ನೂ ಹಾಕ್ಕೊಂಡು ಮಾಗಿಸ್ಕೊಳ್ಬೇಕು. ನಾನು ಪಲ್ಯಗಳಿಗೆಲ್ಲ ಚೆನ್ನಾಗಿ ಮಾಗಿಸ್ಕೊಳ್ತೀನಿ, ಹಸಿ ಹಸಿ ಎಲ್ಲ ಬಿಟ್ಕೊಳ್ಳಲ್ಲ. ಈಗ ಅದು ಕೂಡ ಮಾಗಿ ಆದಮೇಲೆ ನೆಕ್ಸ್ಟು ಎರಡು ಟೊಮೊಟೊನ ಹೆಚ್ಕೊಂಡಿದ್ದೀನಿ ಹುಳಿಗೆ. ಸ್ವಲ್ಪ ಜಾಸ್ತಿ ಮಾಡ್ತಿದ್ದೀನಿ ಸ್ವಲ್ಪ ಮನೆಯವ್ರಿಗೂ ಅಂತ ಹೇಳಿಬಿಟ್ಟು, ಚಪಾತಿನ ಸ್ವಲ್ಪ ಜಾಸ್ತಿ ಹರ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಮಾಡ್ತಿದ್ದೀನಿ. ಈಗ ಈರುಳ್ಳಿ ಕರ್ಬೇವಿನ ಸೊಪ್ಪು ಎಲ್ಲ ಬೆಂದಾದಮೇಲೆ ಮಾಗಿ ಆದಮೇಲೆ ಟೊಮೊಟೊನ ಹಾಕ್ತಾಯಿದ್ದೀನಿ. ಅದು ಕೂಡ ಮಾಗಿ ಆದಮೇಲೆ ಈಗ ಸ್ವಲ್ಪ ಅರಿಶಿನ ಪುಡಿ ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ನಾನು ಈರುಳ್ಳಿಗೆ ಸೇರಿಸ್ಕೊಂಡ್ಬಿಡ್ತೀನಿ. ಇಲ್ಲಿ ತರಕಾರಿ ಎಲ್ಲ ಇದೆ ಅಲ್ವಾ, ಸೊ ಅದು ಕೂಡ ಉಪ್ಪತ್ಕೋಬೇಕಲ್ವ, ಅದಕ್ಕೆ ಲಾಸ್ಟಲ್ಲಿ ಹಾಕ್ತಾಯಿದ್ದೀನಿ. ಇದು ಇದಕ್ಕೆ ನಾನು ಹಾಕ್ತಿರೋದು ಕ್ಯಾಪ್ಸಿಕಮ್ ಒಂದೆರಡಿತ್ತು, ಹಾಗೆ ಬೀಟ್ರೋಟ್ ಇತ್ತು, ಮತ್ತು ಬೀನ್ಸ್ಗಳಿತ್ತು. ಸೊ ಹಾಗಾಗಿ ಅವು ಮೂರನ್ನು ಮಿಕ್ಸ್ ಮಾಡೋಣ, ಬೇಯಿಸೋದು ಬೇಡ ಅಂತ ಹೇಳಿಬಿಟ್ಟು ನಾನು ಜಸ್ಟ್ ಫ್ರೈ ಮಾಡ್ತಾಯಿದ್ದೀನಿ. ಇಲ್ಲಿ ಕ ತರಕಾರಿಗಳನ್ನ ಆದಷ್ಟು ಫ್ರೈ ಮಾಡ್ಕೊಂಡು ತಿಂದರೆ ಬೆಟರು. ಅದನ್ನು ಬೇಯಿಸ್ಕೊಂಡು ತಿಂದರೆ ಏನು ಗೊತ್ತಾ, ಅದರಲ್ಲಿ ಇರೋದು ಎಲ್ಲ ಅಂಶ ಕೂಡ ಆ ನೀರಲ್ಲೇ ಹೋಗ್ಬಿಡುತ್ತೆ, ನಮಗೆ ನಮಗೇನು ಸಿಗಲ್ಲ. ಸೊ ಹಾಗಾಗಿ ಅದನ್ನು ಫ್ರೈ ಮಾಡ್ಕೊಂಡು ತಿನ್ನೋದು ಬೆಟರು. ರಾ ತಿಂದರೆ ಇನ್ನೂ ಒಳ್ಳೆಯದು. ನಾವು ಬೀಟ್ರೂಟ್ನ ಹಾಗೆ ತಿಂತೀವಲ್ವ ಡೈರೆಕ್ಟಾಗಿ, ಆ ಥರ ತಿಂದ್ಕೊಂಡ್ರೆ ಇನ್ನೂ ಒಳ್ಳೆಯದು, ಯಾವುದೂ ಕೂಡ ನಮಗೆ ವೇಸ್ಟ್ ಆಗಲ್ಲ. ನಮ್ಮ ದೇಹಕ್ಕೆ ಏನೇನು ಸಿಗಬೇಕು ಅದೆಲ್ಲ ಕರೆಕ್ಟಾಗಿ ಸಿಗ್ತಾ ಹೋಗುತ್ತೆ. ಮತ್ತು ಇಲ್ಲಿ ಅವು ಮೂರು ತರಕಾರಿನೂ ಹಾಕಿಬಿಟ್ಟು ಫ್ರೈ ಮಾಡಿ ಉಪ್ಪು ಮತ್ತು ಅರಿಶಿನ ಪುಡಿ ಹಾಕಿ ಫ್ರೈ ಮಾಡಿದ್ದೀನಿ. ಸೊ ಇಷ್ಟು ಫ್ರೈ ಮಾಡಿದ್ರೆ ಸಾಕು. ಲಾಸ್ಟಲ್ಲಿ ಸ್ವಲ್ಪ ತೆಂಗಿನ ತುರಿನ ಇಟ್ಕೊಂಡಿರ್ತೀವಲ್ಲ, ಅದನ್ನು ಹಾಕ್ಬಿಟ್ಟು ಫ್ರೈ ಮಾಡಿ ಗ್ಯಾಸ್ ಸ್ಟವ್ ಆಫ್ ಮಾಡಿದ್ರೆ ಮುಗ್ದೋಯ್ತು. ಕಾಯಿ ತುರಿ ಹಾಕಿದ್ಮೇಲೆ ಜಾಸ್ತಿ ಫ್ರೈ ಮಾಡೋ ಅವಶ್ಯಕತೆ ಏನಿಲ್ಲ, ಇಷ್ಟೇ ಸಾಕು. ಸೊ ಈಗ ಪಲ್ಯ ರೆಡಿ ಆಗೋಯ್ತು. ಇದಕ್ಕೆ ಕಾಂಬಿನೇಷನ್ ಆಗಿ ಚಪಾತಿ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಆ ಚಪಾತಿನ ಅರ್ಧ ಲಟ್ ಲಟ್ಟಿಸ್ಕೊಂಡಿದ್ದೆ ನಾನು. ಈಗ ಅದನ್ನು ಮಾಡ್ಕೊಳ್ತಾ ಇದ್ದೀನಿ. ಸೊ ನಾನು ನನಗೆ ಬೇಕಾ ನನಗೆ ಆದರೆ ನಾನು ಆಯಿಲ್ನ ಹಾಕ್ಕೊಳ್ಳಲ್ಲ, ವಿತೌಟ್ ಆಯಿಲ್ ನಾನು ಬೇಯಿಸ್ಕೊಳ್ತೀನಿ. ಮನೆಯವ್ರಿಗೂ ಆದರೆ ನಾನು ಆಯಿಲ್ನ ಆ್ಯಡಪ್ ಮಾಡ್ತೀನಿ. ಸೊ ಇದಾಗಿತ್ತು ನನ್ನ ರಾತ್ರಿ ಊಟ ಮತ್ತು ಸಂಜೆ ಊಟ. ರಾತ್ರಿ ಒಂದು ಚಪಾತಿ ಮತ್ತು ಮಧ್ಯಾಹ್ನಕ್ಕೆ ಒಂದು ಚಪಾತಿ. ನನಗೇನಾದರೂ ಮಧ್ಯ ಹೊಟ್ಟೆ ಹಸೀತು ಅಂತ ಹೇಳಿದ್ರೆ ಏನಾದರೂ ಫ್ರೂಟ್ಸ್ ಇದ್ದರೆ ತಿಂತೀನಿ ಅಷ್ಟೇ, ಇಲ್ಲ ಒಂದು ಬಿಸ್ಕೆಟ್ ಇದ್ದರೆ ತಿಂತೀನಿ, ಮತ್ತೇನು ಬೇರೆ ಏನೂ ತಿನ್ನೋದಕ್ಕೆ ಹೋಗಲ್ಲ. ಆಯಿಲ್ ಐಟಮ್ಸ್ ಏನೂ ತಿನ್ನಲ್ಲ ನಾನು, ಅದನ್ನೆಲ್ಲ ಅವಾಯ್ಡ್ ಮಾಡಿದ್ದೀನಿ, ಯಾಕೆ Diet ಮಾಡ್ತಿರೋದ್ರಿಂದ ಹಾಗೆಲ್ಲ. ಸೊ ಈ ಕ್ಲಿಪ್ಸು ಬಂದುಬಿಟ್ಟು ಕೆಲವರೆಲ್ಲ ಹೇಳ್ತಾರೆ ಅವ್ರಿಗೇನು ಮಿಲ್ಟ್ರಿಯಲ್ಲಿ ಇದ್ದಾರೆ, ನಿಮಗೇನು ಸಂಬಳ ಬರುತ್ತೆ ಹಾಗೆ ಹೀಗೆ ಅಂತ ಎಲ್ಲ ಎಷ್ಟೋ ಜನ ಮಾತಾಡಿರೋದು ನಾನು ಕೂಡ ನೋಡಿದ್ದೀನಿ. ಬಟ್ ಅಲ್ಲಿರೋರು ಮಿಲ್ಟ್ರಿ ಮೆಂಬರ್ಸ್ಗಳು ಎಷ್ಟು ಜನ ಸಫರ್ ಪಡ್ತಾರೆ ಅನ್ನೋದು ಅವರಿಗಷ್ಟೇ ಗೊತ್ತಿರುತ್ತೆ. ಎಷ್ಟೆಲ್ಲ ಟ್ರೈನಿಂಗ್ ಅಟೆಂಡ್ ಮಾಡಿರ್ತಾರೆ, ಎಷ್ಟೆಲ್ಲ ಕಷ್ಟಗಳಿರುತ್ತೆ, ರಾತ್ರಿ ಅನ್ನೋಂಗಿಲ್ಲ, ಹಗಲು ಅನ್ನೋಂಗಿಲ್ಲ, ಮತ್ತು ಮಳೆ ಚಳಿ ಬಿಸಿಲು ಆ ಥರ ಏನೂ ಅನ್ನೋಂಗಿಲ್ಲ ಫ್ರೆಂಡ್ಸ್. ಅಲ್ಲಿ ನೀರು ಕೂಡ ಇಲ್ಲ ಅಂದರೂ ಅಡ್ಜಸ್ಟ್ ಮಾಡ್ಕೊಳ್ಬೇಕು. ಮತ್ತು ಯಾವ ಯಾವ ಪ್ಲೇಸ್ ಕೊಟ್ಟಿರ್ತಾರೋ ಆ ಪ್ಲೇಸ್ಗಳನ್ನ ಅಡ್ಜಸ್ಟ್ ಮಾಡ್ಕೋಬೇಕು. ಮತ್ತು ಬೇರೆ ಬೇರೆ ಕಡೆಯಿಂದ ಎಲ್ಲ ಬಂದಿರ್ತಾರೆ, ಅವ್ರ ಜೊತೆಗೆ ಅಡ್ಜಸ್ಟ್ ಮಾಡ್ಕೊಳ್ಬೇಕು. ಫಾರ್ ಎಕ್ಸಾಂಪಲ್, ನಾವೇ ಎಲ್ಲಾದರೂ ಹೊರ್ಗಡೆ ಹೋಯ್ತು ಅಂದರೆ ಅವ್ರನ್ನ ಮಾತಾಡ್ಸೋದು ಹೆಂಗೆ, ಇವ್ರನ್ನ ಮಾತಾಡ್ಸೋದು ಹೆಂಗೆ ಅಂತೇಳಿ ಆ ಥರ ಫೀಲಿಂಗ್ ಇದ್ದೇ ಇರುತ್ತಲ್ವ. ಬಟ್ ಇಲ್ಲ, ಆ ಥರ ಅಲ್ಲ. ಎಲ್ಲ ಯಾರ ಜೊತೆ ಆದ್ರೂ ಯಾವ ಕ್ಯಾಸ್ಟ್ ಆದ್ರೂ ಆ ಥರ ಏನೂ ಭೇದ ಭಾವ ಮಾಡೋಂಗಿಲ್ಲ, ಅವ್ರ ಜೊತೆಗೆಲ್ಲ ಹೊಂದ್ಕೊಳ್ಳೇಬೇಕು. ಸೊ ಈ ಅದು ಅದಕ್ಕೋಸ್ಕರ ನಾನು ಈ ಕ್ಲಿಪ್ನ ನಮ್ಮ ಯಜಮಾನ್ರ ಕಡೆಯಿಂದ, ನಮ್ಮ ಹಸ್ಬೆಂಡ್ ಕಡೆಯಿಂದ ತರಿಸ್ಕೊಂಡು ನಿಮಗೆ ಹಾಕಿದ್ದೀನಿ. ಹೋಪ್ ನಿಮಗೆ ಇಷ್ಟ ಆಗ್ಬೋದಂತ ಅಂದ್ಕೊಳ್ತೀನಿ. ಸೊ ಈ ವಿಡಿಯೋದಲ್ಲಿ ಏನೇನೆಲ್ಲ ಮಾಡ್ತಾರೆ ಟ್ರೈನಿಂಗರ್ಸು ಅಂತ ಹೇಳಿ ಹಾಕಿರೋದಿದು. ಅವರು ಮಾರ್ನಿಂಗ್ ಎದ್ದ ತಕ್ಷಣ ಇದೆಲ್ಲ ಮಾಡ್ಕೊಂಬಿಡ್ತಾರೆ. ಆಮೇಲೆ ಮಧ್ಯಾಹ್ನ ಕ್ಲಾಸಸ್ಸು ಅದು ಇದು ಏನೇನೋ ಇರುತ್ತೆ ಅವರಿಗೆ, ಅದು ಅವ್ರ ಪರ್ಸ್ನಲ್ ಅದು. ಸೊ ಇದು ಇದಿಷ್ಟು ಕ್ಲಿಪ್ಪು ನನಗೆ ಕಳಿಸಿದ್ರು, ಹಾಗಾಗಿ ಇದಕ್ಕೆ ಆ್ಯಡಪ್ ಮಾಡಿದ್ದೀನಿ. ನೋಡ್ಕೊಂಡು ಬನ್ನಿ ಫ್ರೆಂಡ್ಸ್.
ನೋಡ್ತಿದ್ದೀರಲ್ಲ ಫ್ರೆಂಡ್ಸ್, ಎಷ್ಟೆಲ್ಲ ಸ್ಟ್ರಗಲ್ ಮಾಡ್ತಿದ್ದಾರೆ ಅಂತ. ಫ್ಯಾಮಿಲಿ ಮೆಂಬರ್ಸ್ನೆಲ್ಲ ಬಿಟ್ಟು ಹಬ್ಬ ಅನ್ನೋಂಗಿಲ್ಲ, ಅವರಿಗೆ ಹಾಲಿಡೇಸ್ಗಳು ಸಿಗೋದಿಲ್ಲ ಯಾವುದೋ ಹಬ್ಬ ಮಾಡೋದಕ್ಕೆ ಅಲ್ವಾ. ಸೊ ಈ ಥರ ಎಲ್ಲ ಇರುತ್ತೆ. ಸೊ I hope ಎಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ. Thanks for watching. Thank you so much.